ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ದೇವಿ ಸ್ವರೂಪವನ್ನು ವರ್ಣಿಸುವಂತಹ ಏಳನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಕ್ವಣತ್ಕಾಂಚೀದಾಮಾ ಕರಿಕಲಭಕುಂಭಸ್ತನನತಾ ಪರೀಕ್ಷೀಣಾ ಮಧ್ಯೆ ಪರಿಣತ ಶರಚ್ಚಂದ್ರವದನ ಧನುರ್ಬಾಣಾನ್ ಪಾಶಂ ಸೃಣಿಮಪಿ ದಧಾನ ಕರತಲೈ ಪುರಸ್ತಾದಾಸ್ತಾಂ ನಃ ಪುರಮಥಿತುರಾಹೋ ಪುರುಷಿಕಾ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಕೊಣತ್ ಕಾಂಚೀಧಾಮ ಕರಿಕಲಭ ಕುಂಭಸ್ತನನತ ಮಧ್ಯೆ ಪರೀಕ್ಷಿಣ ಪರೀಕ್ಷೀಣ ಪರಿಣತ ಶರಶ್ಚಂದ್ರ ವದನ ಧನುಹು ಬಾಣಾನ್ ಪಾಶಂ ಸೃಣಿಮಪಿ ಕರತಲೈರ್ಧಾನ ಕರತಲೈರ್ದಧಾನ ಪುರಸ್ತಾತ್ ಪುರಮಥಿತು ರಾಹೋ ಪುರುಷಿಕ ಆಸ್ತಾಂ. ಈ ಹಿಂದಿನ ಶ್ಲೋಕಗಳಲ್ಲಿ ತಾಯಿಯ ಪಾದರಜ ಪಾದರೇಣುವಿನ ಮಹಿಮೆಯನ್ನು ವಿವರಿಸಿದರು. ತದನಂತರ ಆಕೆ ಕೃಪಾಕಟಾಕ್ಷದ ಪಾದರೇಣುವಿನ ಮಹಿಮೆ ಎಷ್ಟಿತ್ತಪ್ಪ ಅಂತಂದರೆ ಹರಿಹರ ಬ್ರಹ್ಮಾದಿಗಳು ಅವರ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡೋದಕ್ಕೂ ಕೂಡ ಆ ಪಾದರೇಣುವಿನಿಂದ ಸಾಧ್ಯವೇ, ಆ ಪಾದರೇಣುವಿನಿಂದಲೇ ಸಾಧ್ಯವಾಗತ್ತೆ. ಮುಂದೆ ಮನ್ಮಥನಿಗೆ ಶಕ್ತಿಯನ್ನು ಕೊಟ್ಟು ಜಗತ್ತನ್ನೇ ಗೆಲ್ಲುವಂಥ ಶಕ್ತಿಯನ್ನು ಕೊಟ್ಟಿದ್ದು, ವಿಷ್ಣುವಿಗೆ ಭುವನ ಮನೋಹಕವಾದಂತಹ ಮೋಹಿನಿ ರೂಪವನ್ನು ತಾಳಿ ಶಿವನನ್ನೇ ಸೋಲಿಸ್ತಕ್ಕಂಥ, ಶಿವನನ್ನೇ ಮೋಹಗೊಳಿಸ್ತಕ್ಕಂಥ ರೂಪವನ್ನು ಕೊಟ್ಟಿದ್ದು ಆಕೆಯ ಕಟಾಕ್ಷ ವೀಕ್ಷಣದಿಂದ. ಇಂಥ ತಾಯಿ ನಮಗೆ ಒಂದು ದರ್ಶನ ಕೊಡಲಿ, ನಮ್ಮ ಮನಸ್ಸಿನಲ್ಲಿ ಆಕೆ ಒಂದು ರೂಪ ಮೂಡಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ತುಂಬ ಸರಳವಾಗಿ ಒಂದು ಶ್ಲೋಕದಲ್ಲಿ ತಾಯಿಯ ರೂಪವನ್ನು ವರ್ಣಿಸಿದ್ದಾರೆ. ಮುಂದೆ ಹಲವಾರು ಶ್ಲೋಕಗಳಲ್ಲಿ ವಿಸ್ತಾರವಾಗಿ ಸೌಂದರ್ಯ ಲಹರಿ ಅಂತ, ಆ ಸೌಂದರ್ಯ ಲಹರಿಯ ವಿಶ್ವ ವಿಶಾಲವಾದಂಥ, ಯಾಕೆಂದರೆ ಸೌಂದರ್ಯ ಲಹರಿಯಲ್ಲಿ ಎರಡು ಭಾಗ ಬರುತ್ತೆ. ಮೊದಲ ಒಂದು ಮೂವತ್ತು ಮೂವತ್ತು ನಲವತ್ತು ಶ್ಲೋಕಗಳನ್ನ ಆನಂದ ಲಹರಿ ಅಂತ ಹೇಳ್ತಾರೆ. ಅಲ್ಲಿಂದ ಮುಂದಿನ ಶ್ಲೋಕಗಳನ್ನು ಸೌಂದರ್ಯ ಲಹರಿ, ಅಲ್ಲಿ ದೇವಿಯ ಒಂದೊಂದು ಭಾಗವನ್ನು ಕೂಡ ಅಂಗಾಂಗವನ್ನು ವರ್ಣಿಸ್ತಾ ಹೋಗ್ತಾರೆ ಅದ್ಭುತವಾದ ರೀತಿಯಲ್ಲಿ. ಕಾಳಿದಾಸನನ್ನೂ ಮೀರಿಸಿ ಶಂಕರಾಚಾರ್ಯರು ತಾಯಿಯನ್ನು ವರ್ಣಿಸ್ತಾ ಹೋಗ್ತಾರೆ. ಯಾವ ಮಗುವಿಗೆ ತಾನೇ ತನ್ನ ತಾಯಿ ಕುರೂಪಿ ಅಂತ ಅನಿಸುತ್ತೆ? ತಾಯಿ ಹೇಗೇ ಇರಲಿ, ತಾಯಿಯ ಅದ್ಭುತ ಸೌಂದರ್ಯವನ್ನ ಪ್ರತಿಯೊಂದು ಮಗುವನ್ನು ವರ್ಣಿಸುತ್ತಲ್ವೇ? ಅದು ಮಗುವಿನ ಸಹಜ ಬುದ್ಧಿ. ಅದೇ ರೀತಿಯಾಗಿ ಇಲ್ಲಿ ಶಂಕರಾಚಾರ್ಯರು ಕೂಡ ತಾಯಿಯನ್ನು ವರ್ಣಿಸ್ತಾರೆ. ಅದು ಮುಂದೆ ಬರುತ್ತೆ. ಅದಕ್ಕೆ ಮುನ್ನ ಈ ಶ್ಲೋಕದಲ್ಲಿ ಆಕೆಯನ್ನು ವರ್ಣಿಸ್ತಾ ಇದ್ದಾರೆ. ಕೊಣತ್ ಕಾಂಚೀಧಾಮ, ಧ್ವನಿ ಕೂಡಿದ ಕಾಂಚೀಧಾಮ ಉಂಟಾದವಳು. ಅಂದರೆ ಸೊಂಟಕ್ಕೆ ಕಟ್ಟಿರ್ತಕ್ಕಂಥ ಪಟ್ಟಿಗೆ ಗೆಜ್ಜೆ ಇದೆ. ಆ ಗೆಜ್ಜೆ ನಿರಂತರವಾಗಿ ಆಕೆ ನಡೆದಾಗ್ಲೆಲ್ಲ ಘಲು ಘಲು ಅಂತ ಕ್ವಾ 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 ಶಬ್ದ ಮಾಡ್ತಾ ಇದೆ.
ಕರಿಕಲಬ ಕುಂಭಸ್ತನನತ, ಮರಿ ಆನೆಯ ಕುಂಭಸ್ಥಳದೋಪಾದಿಯಲ್ಲಿರ್ತಕ್ಕಂತಹ ಸ್ತನ ಆಕೆಯ ಮೊಲೆಗಳು. ಸಹಜವಾಗಿ ಪ್ರತಿಯೊಂದು ಮಗುವು ಕೂಡ ತಾಯಿಯ ಮೊಲೆ ಉಂಡೆ ಬೆಳೆದಿರುತ್ತೆ. ಆದ್ದರಿಂದ ಆ ಮೊಲೆ ಕುರಿತಾಗಿ, ಆ ಸ್ತನಗಳನ್ನು ಕುರಿತಾಗಿ ವಿಶೇಷವಾದ ಆಕರ್ಷಣೆ ಮಗುವಿಗಿದ್ದೇ ಇರುತ್ತೆ. ಅದನ್ನೇ ಶಂಕರಾಚಾರ್ಯರಲ್ಲಿ ಮರಿ ಆನೆಯ ಕುಂಭಸ್ಥಳದೋಪಾದಿಯಲ್ಲಿದೆ, ಆ ಸ್ತನ ಭಾರದಿಂದಾಗಿ ಸ್ವಲ್ಪ ಮುಂದಕ್ಕೆ ಬಗ್ಗಿ ನಡೀತಾ ಇದ್ದಾಳೆ ತಾಯಿ. ಮಧ್ಯೆ ಪರೀಕ್ಷೀಣ ಅಂದರೆ ನಡುವಿನಲ್ಲಿ ತುಂಬ ಸಣ್ಣಕ್ಕಿದ್ದಾಳೆ, ಆಕೆ ಸೊಂಟದ ಭಾಗ ತುಂಬ ಸಣ್ಣದಾಗಿದೆ. ಪರಿಣತ ಶರಶ್ಚಂದ್ರ ವದನ, ಪೂರ್ಣ ಕಲಾಯುಕ್ತನಾದಂತಹ ಶರತ್ಕಾಲದ ಚಂದ್ರನ ಹಾಗೆ ಮುಖ ಉಂಟಾದವಳು. ಶರತ್ಕಾಲದಲ್ಲಿ ನೀವು ನೋಡಿರಬಹುದು, ಚಳಿಗಾಲ ಆಗಷ್ಟೇ ಮಳೆಗಾಲ ಎಲ್ಲ ಮುಗಿದೋಗಿರುತ್ತೆ, ಯಾವ ಮೋಡಗಳು ಇರೋದಿಲ್ಲ. ಪರಿಶುಭ್ರವಾದ ಆಕಾಶದಲ್ಲಿ ಶರಶ್ಚಂದ್ರ ಚಂದ್ರ ಬೆಳಗ್ತಾ ಇರ್ತಾನೆ ಶರತ್ಕಾಲದಲ್ಲಿ. ಅಂತಹ ಶರತ್ಕಾಲದ ಚಂದ್ರನ ಹಾಗೆ ಮುಖ ಉಂಟಾದವಳು. ಧನುರ್ಬಾಣಾನ್ ಪಾಶಂ ಸೃಣಿಮಪಿ ಕರತಲೈರ್ದಧಾನ, ಕಬ್ಬಿನ ಬಿಲ್ಲು ಪುಷ್ಪ ಬಾಣಗಳನ್ನು, ಪಾಶ ಅಂಕುಶ, ಬಿಲ್ಲು ಬಾಣ ಪಾಶ ಅಂಕುಶಗಳನ್ನು ತನ್ನ ನಾಲ್ಕೂ ಕೈಗಳಲ್ಲಿ ಧರಿಸಿದಾಳೆ. ಆ ಕಾರಣದಿಂದಾಗಿ ಹಿಂದಿನ ಒಂದು ಶ್ಲೋಕದಲ್ಲಿ ನೀವು ಗಮನಿಸಿರಬಹುದು, ಆಕೆ ಯಾವುದೇ ಒಂದು ಅಭಯ ಮುದ್ರೆ ವರದ ಮುದ್ರೆನ ಪ್ರದರ್ಶನ ಮಾಡೋದಿಲ್ಲ. ಆಕೆ ಕೈಯಲ್ಲಿ ಬಿಲ್ಲು ಬಾಣ ಪಾಶ ಅಂಕುಶಗಳೇ ಇರುತ್ತೆ. ಅಂದ್ರೆ ಗಮನಿಸಿದ್ರೆ ಇಲ್ಲಿ ಸೂಚ್ಯವಾಗಿ ನಾವು ಕೆಲಸಕ್ಕೆ ತೊಡಗಬೇಕೇ ಹೊರತು ಕೇವಲ ಭರವಸೆಯಿಂದ ಯಾವ ಕೆಲಸನೂ ನೆರವೇರೋದಿಲ್ಲ ಅಂತ ಆ ಶ್ಲೋಕದ ಅರ್ಥನೂ ಈ ಶ್ಲೋಕದ ಅರ್ಥನೂ ಒಟ್ಟುಗೂಡಿಸಿದ್ರೆ ಅದು ಆ ರೀತಿ ತೋರಿಸುತ್ತೆ. ಕಬ್ಬಿನ ಬಿಲ್ಲನ್ನು, ಪುಷ್ಪ ಬಾಣಗಳನ್ನು, ಪಾಶವನ್ನು, ಅಂಕುಶವನ್ನು ನಾಲ್ಕು ಕೈಗಳಲ್ಲಿ ಧರಿಸಿರ್ತಕ್ಕಂಥವಳು. ನ ಪುರಸ್ತಾತ್ ಪುರಮಥಿತು ರಾಹೋ ಪುರುಷಿಕಾ ಆಸ್ತಾಂ, ನಮ್ಮ ಮಣಿಪೂರ ಚಕ್ರದಿಂದ ಹೃದಯ ಕಮಲಕ್ಕೆ ಬಂದು, ಅಂದ್ರೆ ನಮ್ಮ ನಾಭಿ ಪ್ರದೇಶದಿಂದ, ಮಣಿಪೂರ ಚಕ್ರ ಇರ್ತಕ್ಕಂತಹದ್ದು ನಾಭಿಯ ಮೂಲದಲ್ಲಿ, ಅಂದ್ರೆ ಹೊಕ್ಕಳಿನ ಭಾಗದ ಅದರ ಮೂಲದಲ್ಲಿ ಇರ್ತಕ್ಕಂತಹದ್ದು, ಹೊಕ್ಕಳಿಂದ ಸ್ವಲ್ಪ ಮೇಲಕ್ಕೆ ಇರ್ತಕ್ಕಂತಹದ್ದು ಮಣಿಪೂರ ಚಕ್ರ. ಅಲ್ಲಿಂದ ನಮ್ಮ ಹೃದಯ ಕಮಲಕ್ಕೆ ಬಂದು ತ್ರಿಪುರಾಂತಕ ಆ ಅಹಂಕಾರ ರೂಪಿಣಿಯಾಗಿದೆ. ಅಂದ್ರೆ ತ್ರಿಪುರಾಂತಕನ, ತ್ರಿಪುರಾಂತಕ ಅಂದ್ರೆ ಶಿವನ ಅಹಂ, ಆತ ನಾನು ಅಂತಕ್ಕಂಥ ಆ ಅಹಂಕಾರದ ರೂಪಿಣಿ ಆಗಿರ್ತಕ್ಕಂತಹ ಸರ್ವೇಶ್ವರಿಯೇ ಇವಳು. ನ ಪುರಸ್ತಾತ್ ಪುರಮಥಿತು ರಾಹೋ ಪುರುಷಿಕ ಆಸ್ತಾಂ, ಆಕೆ ಅಲ್ಲಿ ಬಂದು ನಮ್ಮ ಹೃದಯ ಕಮಲದಲ್ಲಿ ನೆಲೆಸಲಿ. ಹೃದಯ ಕಮಲದಲ್ಲಿ ನೆಲೆಸಿದಾಗ ನಾವು ಆಕೆಯನ್ನು ನಿರಂತರವಾಗಿ ಆರಾಧನೆ ಮಾಡೋದಕ್ಕೆ ಸಾಧ್ಯವಾಗತ್ತೆ. ಅಂದರೆ ಇಲ್ಲಿ ಶಿವನ ಹೃದಯ ಕಮ ಹೃದಯನ ಶಿವನ ಹೃದಯದಲ್ಲಿ ನೆಲೆಸಿರ್ತಕ್ಕಂಥವಳು, ಶಿವನ ಸ್ವರೂಪವೇ ಆಗಿರ್ತಕ್ಕಂಥವಳು, ಶಿವನಲ್ಲಿ ನಾನು ಅಂತಕ್ಕಂಥ ಆ ಅಹಂಕಾರ ಸ್ವರೂಪ, ಅಹಂ ಅಂದರೆ ನಾನು, ಆ ನಾನು ಎನ್ನುವುದೇ ಈ ಶಕ್ತಿಗೆ ಸಮಾನವಾಗಿರುತ್ತೆ. ಅಂತಹ ತಾಯಿ ನಮ್ಮ ಹೃದಯ ಕಮಲದಲ್ಲಿ ಬಂದು ನೆಲೆಸಿದ್ದೇ ಆದರೆ ಆಗ ನಾನು ನಿರಂತರವಾಗಿ ಆಕೆಯನ್ನು ಆರಾಧನೆ ಮಾಡ್ತಾ ಎಲ್ಲ ರೀತಿಯಾದಂತಹ ಶಕ್ತಿಯನ್ನು, ಈ ಜಗತ್ತಿನಲ್ಲಿ ಬದುಕ್ತಕ್ಕಂಥ ಶಕ್ತಿಯನ್ನು ಪಡೆದುಕೊಳ್ಳೋದಕ್ಕಾಗತ್ತೆ ಅಂತ.
ಸೌಂದರ್ಯಲಹರಿಯ ಈ ಏಳನೇ ಶ್ಲೋಕವನ್ ಶ್ಲೋಕವನ್ನ ದಿನವೂ ಭಕ್ತಿ ಶ್ರದ್ಧೆಗಳಿಂದ ಪುರಶ್ಚರಣ ಮಾಡುವುದಾದರೆ ಶತ್ರು ಜಯ ಲಭಿಸುತ್ತದೆ ಎಂದು ದೇವಿ ಉಪಾಸಕರು ಸಾಧನೆಯಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಶತ್ರುಗಳೆಂದರೆ ಯಾರು? ಯಾರೋ ಹೊರಗಿನ ವ್ಯಕ್ತಿಗಳು ಯಾವತ್ತೂ ಶತ್ರುಗಳಲ್ಲ. ನಮಗೆ ಹಾಗೆ ಅನಿಸುತ್ತೆ. ಗಂಡೋ ಹೆಣ್ಣೋ ಯಾರೇ ವ್ಯಕ್ತಿ ಇರಬಹುದು, ಆ ವ್ಯಕ್ತಿ ನಮಗೆ ನಮ್ಮೊಂದಿಗೆ ನಡೆದುಕೊಂಡ ರೀತಿಯಿಂದಾಗಿ ನಮಗೆ ಅವರಲ್ಲಿ ಒಂದು ಶತ್ರುತ್ವ ಭಾವ ಉಂಟಾಗತ್ತೆ. ಆದರೆ ನಡೆದ ಘಟನೆಯನ್ನ ಯಥಾವತ್ತಾಗಿ ನೋಡುವುದು ನಮ್ಮಿಂದ ಏನಾದರೂ ಸಾಧ್ಯವಾದರೆ, ಯಾರೋ ಒಬ್ಬ ವ್ಯಕ್ತಿ ಬಂದು ನಮ್ಮ ಎದುರುಗಡೆ ಬೈತಾರೆ ಅಂತಾರೆ, ಕಾರಣ ಏನು? ಅವ್ರಿಗೆ ಇನ್ನೆಲ್ಲೋ ಸಮಸ್ಯೆ ಆಗಿರುತ್ತೆ. ಅವ್ರಿಗೆ ಇನ್ನೆಲ್ಲೋ ಆಗಿರೋ ಸಮಸ್ಯೆನ ನಮ್ಮ ಎದುರುಗಡೆ, ಅಂದ್ರೆ ಇನ್ನೆಲ್ಲೋ ಅವ್ರ ತಲೆ ಮೇಲೆ ಹಾಕೊಂಡು ಬಂದಿರತಕ್ಕಂಥ ಕಸನ ನಮ್ಮ ಎದುರುಗಡೆ ಬಿಸಾಡಿ ಹೋಗ್ತಾರೆ. ಆ ಕಾರಣಕ್ಕೋಸ್ಕರ ನಮಗೆ ಅವರಲ್ಲಿ ಶತ್ರುತ್ವ ಬೆಳೆಸ್ಕೊಂಡ್ರೆ ಈ ರೀತಿ ಜಗತ್ತಿನಲ್ಲಿ ಎಷ್ಟು ವ್ಯಕ್ತಿಗಳ ಜೊತೆ ಶತ್ರುತ್ವ ಬೆಳೆಸ್ಕೊಳ್ಳೋಕೆ ಸಾಧ್ಯ? ವಾಸ್ತವ ಶತ್ರುಗಳು ಯಾರು? ನಿಜವಾದ ಶತ್ರುಗಳು ಯಾರು? ಅದು ನಮ್ಮ ಒಳಗೆ ಇರ್ತಕ್ಕಂಥದ್ದು. ನಮ್ಮ ಒಳಗೆ ಇರ್ತಕ್ಕ ಶತ್ರುಗಳು ಅಂದ್ರೆ ಹೊರಗಿನವರಲ್ಲ, ಒಳಗೆ ಇರ್ತಕ್ಕಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು. ಇದನ್ನ ಅರಿಷಡ್ ವರ್ಗಗಳು ಅಂತ ಹೇಳ್ತಾರೆ. ಆರು ವಿಧವಾದಂತಹ ಆರು ವಿಧವಾದಂತಹ ಶತ್ರುಗಳು ಅಂತ. ನಮ್ಮಲ್ಲಿನ ಎಲ್ಲ ದುರ್ಭಾವನೆಗಳಿಗೂ ದುಷ್ಕರ್ಮಗಳಿಗೂ ಮೂಲ ಈ ಆರು ಶತ್ರುಗಳು. ಈ ಆರು ಶತ್ರುಗಳು ಒಳಗೆ ಇರ್ತಕ್ಕಂಥವ್ರು. ಹೊರಗಡೆ ಇರೋ ಶತ್ರು ಮೇಲೆ ಶತ್ರುತ್ವ ಬಳಸ್ಕೋಬಹುದು, ಅವರಿವರ ಸಹಾಯ ಪಡೆದು ಸ ಸೇಡು ತೀರಿಸ್ಕೋಬಹುದು. ಆದ್ರೆ ಒಳಗಡೆ ಇರ್ತಕ್ಕಂಥ ಶತ್ರುಗಳನ್ನ ಹೇಗೆ ಗೆಲ್ಲೋದು? ಅದನ್ನ ಜಯಿಸಬಲ್ಲೆವಾದರೆ ಹೇಗೆ? ಒಂದೊಂದಾಗಿ ಅಮ್ಮನವರ ಸ್ತೋತ್ರ, ಪೂಜೆ, ನಾಮಜಪ, ವಿಶೇಷವಾಗಿ ಇಲ್ಲಿ ಹೇಳಿರ್ತಕ್ಕಂಥ ಶ್ಲೋಕವನ್ನ ಹೇಳೋದ್ರ ಮೂಲಕ ತಾಯಿಯನ್ನ ನಮ್ಮ ಹೃದಯದಲ್ಲಿ ನಾವು ಆಕೆಯನ್ನ ದರ್ಶನ ಮಾಡೋದು ಸಾಧ್ಯವಾದರೆ, ಆಕೆಯನ್ನ ಆಕೆಯ ಸ್ವರೂಪವನ್ನ ನಮ್ಮ ಹೃದಯದಲ್ಲಿ ನಿಲ್ಲಿಸಿಕೊಳ್ಳೋದು ಸಾಧ್ಯವಾದರೆ, ತಾಯಿ ನೀನೇ ಈ ಶತ್ರುಗಳಿಂದ ನಮ್ಮನ್ನ ಕಾಪಾಡಬೇಕು ಅನ್ನೋ ಭಾವದಲ್ಲಿ ಬೇರೆ ಯಾರು ಹೊರಗಿನ ಶತ್ರುಗಳಿಲ್ಲ, ಅಂತಃಶತ್ರುಗಳೊಡನೆ ನಾವೆಷ್ಟೇ ಒಳ್ಳೆಯವರಾಗಿದ್ರು ಅನವಶ್ಯಕವಾಗಿ ನಮ್ಮನ್ನ ಸೋಲಿಸುವ ಸಮಾಜದಲ್ಲಿ ಕೆಲವರು ದುಷ್ಟರ ದುಷ್ಟ ಪ್ರವರ್ತನ ಬಾಧಿಸುವ ಸಮಸ್ಯೆಗಳೂ ಕೂಡ ಈ ಶ್ಲೋಕದ ಪುರಶ್ಚರಣದಿಂದ ವಾಸಿಯಾಗಬಹುದು. ವಾಸ್ತವದಲ್ಲಿ ಅವರೊಂದಿಗೆ ನಮಗೆ ಬೆಳೆದಿರ್ತಕ್ಕಂಥ ಶತ್ರುತ್ವ ಆ ವ್ಯಕ್ತಿಯಲ್ಲಿರ್ತಕ್ಕಂಥ ಸ್ವಭಾವದ ಕಾರಣದಿಂದಾಗಿ ಆಗಿರೋದಿಲ್ಲ. ನಮ್ಮೊಳಗೇ ಇರ್ತಕ್ಕಂಥ ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯಗಳೇ ಆ ಕಾರಣದಿಂದಾಗಿ ಹೊರಗಿನ ಯಾವುದೋ ವ್ಯಕ್ತಿ ನಮ್ಮ ಜೊತೆ ಶತ್ರುತ್ವ ಬೆಳೆಸೋ ಸಾಧ್ಯತೆ ಇರುತ್ತೆ. ನಮ್ಮ ಒಳಗಡೆ ನಾವು ತಿದ್ದುಕೊಳ್ಳೋದು ಸಾಧ್ಯವಾಯಿತು ಅಂತಂದ್ರೆ ಖಂಡಿತವಾಗಿ ಹೊರಗಿನ ಶತ್ರುವು ಕೂಡ ನಮ್ಮನ್ನ ಹೆಚ್ಚು ಬಾಧೆ ಮಾಡದೇ ಇರಬಹುದು. ಈ ಒಳಗಿನ ಶತ್ರುವಿನ ಮೇಲೆ ಗೆಲುವು ಸಾಧಿಸೋದಕ್ಕೆ, ಆ ತಾಯಿಯನ್ನ ನಮ್ಮ ಹೃದಯದಲ್ಲಿ ದರ್ಶಿಸೋದಕ್ಕೆ ಶಂಕರಾಚಾರ್ಯರು ಇಲ್ಲಿ ತಾಯಿಯನ್ನ ಒಂದು ಸರಳ ರೂಪದಲ್ಲಿ, ಆಕೆ ಯಾವ ಸ್ವರೂಪದಲ್ಲಿ ಇದ್ದಾಳೆ, ಆಕೆ ಮುಖ ಶರಶ್ಚಂದ್ರನ ಹಾಗಿದೆ, ಆಕೆಯ ಸ್ತನಗಳು ಮರಿ ಆನೆಯ ಕುಂಭದ ಹಾಗಿದೆ, ಸಣ್ಣದಾದಂತಹ ನಡು, ಹಂಸ ನಡಿಗೆ, ಅದ್ಭುತವಾಗಿದ್ದಾಳೆ. ಇದನ್ನು ಒಂದು ಸಣ್ಣದಾಗಿ ಕಲ್ಪನೆ ಮಾಡಿಕೊಂಡು ಆ ಕಲ್ಪನೆಯಿಂದ ತಾಯಿನ ನಮ್ಮ ಹೃತ್ಕಮಲದಲ್ಲಿ ನೆಲೆಸಿಸಿಕೊಂಡ್ರೆ ಆಗ ನಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ದೊರೆಯುವುದು ಖಂಡಿತ. ಶತ್ರುಜಯ ಅಂತಂದ್ರೆ ನಮ್ಮ ಒಳಗಿರ್ತಕ್ಕಂಥ ಶತ್ರುವನ್ನ ಗೆದ್ದಾಗ ಹೊರಗಡೆ ಯಾವ ಶತ್ರುಗಳು ನಮಗೆ ಇರೋದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.